Hi hello friends, welcome back to my channel. ನೀವಿನ್ನೂ ಹೊಸದಾಗಿ ನಮ್ಮ ಚಾನಲ್ ನೋಡ್ತೀರಿ, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ವಿಡಿಯೋನ ಕೊನೆಯವರೆಗೂ ಸ್ಕಿಪ್ ಮಾಡದೆ ನೋಡಿ. ಒಂದಕ್ಕಿಂತ ಹೆಚ್ಚಿನ ಬ್ಯಾಂಕ್ಗಳಲ್ಲಿ ಅಕೌಂಟ್ ಇದ್ದವರು ಈಗಲೇ ಈ ಒಂದು ವಿಡಿಯೋನ ನೋಡಲೇಬೇಕು. ಒಂದಕ್ಕಿಂತ ಅಂದರೆ ಒಂದಕ್ಕಿಂತ ಮೂರು ಅಥವಾ ನಾಲ್ಕು ಬ್ಯಾಂಕ್ಗಳಲ್ಲಿ ಅಕೌಂಟ್ ಇದ್ದವರು ಎಲ್ಲ ಗ್ರಾಹಕರಿಗೂ RBI ಒಂದು ಹೊಸ ರೂಲ್ಸನ್ನು ಜಾರಿಗೆ ತಂದಿದೆ. ಇಂದು ಗ್ರಾಹಕರಿಗೆ ಬಿಗ್ ಶಾಕನ್ನು ನೀಡಿದೆ ಅಂತಲೇ ಹೇಳ್ಬೋದು. ಕೆಲವರು ತಮ್ಮ ಕೆಲಸಕ್ಕೆ ಹಾಗೂ ಸ್ವಂತ ಕೆಲಸಕ್ಕೆ ಪರ್ಸನಲ್ ಅಂತಲೇ ಬೇರೆ ಬೇರೆ ರೀತಿಯ ಒಂದು ಅಕೌಂಟ್ಗಳನ್ನು ಹೊಂದಿರ್ತಾರೆ. ಏಕೆಂದರೆ ರೈತರಾಗಿದ್ದರೆ ಒಂದು ಬ್ಯಾಂಕ್ನಲ್ಲಿ ಸಾಲದ ಅಕೌಂಟ್, ಇನ್ನೊಂದು ಬ್ಯಾಂಕಲ್ಲಿ ಸೇವಿಂಗ್ ಬ್ಯಾಂಕ್ ಅಕೌಂಟನ್ನು ಹೊಂದಿರ್ತಾರೆ. ಇನ್ನು ಕೆಲವರು credit, debit card, salary account, personal account ಈ ರೀತಿಯ ಅಕೌಂಟ್ಗಳನ್ನು ಹೊಂದಿರುವವರಿಗೂ ಸಹ ಈ ಒಂದು ನಿಯಮವನ್ನು ಜಾರಿಗೆ ಮಾಡಿದ್ದಾರೆ. ಒಂದಕ್ಕಿಂತ ಹೆಚ್ಚು ಅಕೌಂಟ್ ಇದ್ದು ಇದ್ದರೆ ತೊಂದರೆ ಏನು ಅಂತ ತಿಳಿದುಕೊಳ್ಳಲು RBI ನಿಯಮನ ತಿಳಿದುಕೊಳ್ಳೋಣ. ಅದಕ್ಕೂ ಮೊದಲು ವಿಡಿಯೋಗೆ ಒಂದು ಲೈಕ್ ಕೊಡಿ. ನೀವು ಹೆಚ್ಚು ಅಕೌಂಟ್ ಹೊಂದಿದ್ದರೆ ಸರ್ಕಾರಿ ಸೌಲಭ್ಯಗಳು, ಸಬ್ಸಿಡಿ ಮತ್ತು ಹಣಕಾಸು ಸೌಲಭ್ಯಗಳನ್ನು ಪಡೆಯಲು ಬ್ಯಾಂಕ್ ಅಕೌಂಟ್ ಹೊಂದಿರುವುದು ಅತ್ಯವಶ್ಯಕವಾಗಿದೆ. RBI ಈಗ ಹಲವು ಮಾರ್ಗಸೂಚಿಗಳನ್ನು ಹೊರಡಿಸಿದ್ದು, ಒಂದಕ್ಕಿಂತ ಹೆಚ್ಚು ಬ್ಯಾಂಕ್ ಖಾತೆಯನ್ನು ಹೊಂದಿರುವ ಜನರು ಎಚ್ಚರಿಕೆಯನ್ನು ಹೊಂದಿರಬೇಕು. ಉತ್ತಮ ಹಣಕಾಸು ನಿರ್ವಹಣೆಯನ್ನು ಕೂಡ ಖಚಿತಪಡಿಸಿಕೊಳ್ಳಬೇಕಾಗುತ್ತದೆ ಮತ್ತು ಗ್ರಾಹಕರು ಅನಗತ್ಯ ದಂಡ ಮತ್ತು ಸಮಸ್ಯೆಗಳನ್ನು ತಪ್ಪಿಸಲು RBI ನಿಯಮಗಳನ್ನು ರೂಪಿಸಿದೆ. ಹಾಗೂ ಅನೇಕ ಉದ್ದೇಶಗಳಿಗಾಗಿ ಬ್ಯಾಂಕ್ಗಳಲ್ಲಿ ಅನೇಕ ಖಾತೆ ನಿರ್ವಹಿಸುವುದು, ಸಂಬಳ ಖಾತೆ, ಸಾಲದ ಖಾತೆ, ಉಳಿತಾಯ ಖಾತೆ, ಸರ್ಕಾರದ ಸಬ್ಸಿಡಿಗಾಗಿ ಅನೇಕ ಖಾತೆಗಳಿಗೆ ಲಿಂಕ್ ಮಾಡಿಸಿರುವುದು ಮತ್ತು ನಿರ್ವಹಿಸುವುದು. ಬಳಕೆಯಲ್ಲಿ ಇಲ್ಲದ ಖಾತೆಗಳಿಂದ ಹಣಕಾಸು ಸಮಸ್ಯೆಗಳಿಗೆ ಕಾರಣವಾಗಬಹುದು. RBI ನ ಪ್ರಮುಖ ನಿಯಮ ಮತ್ತು ಮಾರ್ಗಸೂಚಿಗಳು: ದೀರ್ಘಕಾಲದವರೆಗೆ ಬ್ಯಾಂಕ್ ಖಾತೆ ಬಳಸದೇ ಇದ್ದಲ್ಲಿ ಬ್ಯಾಂಕ್ ದಂಡ ವಿಧಿಸುತ್ತದೆ ಮತ್ತು ನಿಷ್ಕ್ರಿಯ ಕೂಡ ಗೊಳಿಸುತ್ತದೆ. ಕನಿಷ್ಠ ಬ್ಯಾಲೆನ್ಸ್ ಇಡದೇ ಇದ್ದರೆ ದಂಡ ಕೂಡ ಪಾವತಿಸಬೇಕಾಗುತ್ತದೆ. ನೀವು ಹಲವಾರು ಬಳಕೆಯಾಗದ ಖಾತೆಯನ್ನು ಹೊಂದಿದ್ದರೆ ಸಂಯೋಜಿತ ದಂಡಗಳು ಮತ್ತು ನಿಮ್ಮ ಆರ್ಥಿಕ ಸ್ಥಿರತೆಗಳ ಮೇಲೆ ಪರಿಣಾಮವನ್ನು ಬೀರುತ್ತದೆ. ನಿಷ್ಕ್ರಿಯ ಖಾತೆಗಳಿಂದ ಹಣಕಾಸು ಪ್ರಕ್ರಿಯೆಗೆ ಅಡ್ಡಿ, ಸಂಬಳ ಠೇವಣಿಗಳು ಮತ್ತು ಸಾಲ ಪಾವತಿ, ಇ ಎಂ ಐ ಕಡಿತಗಳು, ಅನ್ನಭಾಗ್ಯ, ಪಿ ಎಂ ಕಿಸಾನ್ ಪ್ರಯೋಜನಗಳು, ಸರ್ಕಾರಿ ಸಬ್ಸಿಡಿಗಳು ಮತ್ತು ಕ್ರೆಡಿಟ್ ವ್ಯವಹಾರಕ್ಕೆ ಸಂಬಂಧಿಸಿದ ವ್ಯವಹಾರಗಳು. ಸೇವಾ ಮತ್ತು ನಿರ್ವಹಣಾ ಶುಲ್ಕಗಳು: ಪ್ರತಿ ಖಾತೆಗೂ ವಾರ್ಷಿಕವಾಗಿ ನಿರ್ವಹಣಾ ಶುಲ್ಕವನ್ನು ವಿಧಿಸುತ್ತದೆ. ನೀವು ಬಹು ಖಾತಾ ಹೊಂದಿದ್ದರೆ ಈ ಶುಲ್ಕ ಸೇರುತ್ತದೆ ಮತ್ತು ಅನಗತ್ಯ ಖರ್ಚುಗಳನ್ನು ಸೃಷ್ಟಿ ಮಾಡುತ್ತದೆ. ಕ್ರೆಡಿಟ್ ಸ್ಕೋರ್ ಮೇಲೆ ಪರಿಣಾಮ. ನಿಷ್ಕ್ರಿಯ ಅಥವಾ ನಿಷ್ಕ್ರಿಯ ಖಾತೆ ನಿಮ್ಮ ಕ್ರೆಡಿಟ್ ಸ್ಕೋರ್ ಮೇಲೆ ನೆಗೆಟಿವ್ ಪರಿಣಾಮವನ್ನು ಬೀರಬಹುದು. ಕಳಪೆ ಸ್ಕೋರ್ಗಳನ್ನು ಭವಿಷ್ಯದಲ್ಲಿ ಸಾಲಗಳು ಅಥವಾ ಕ್ರೆಡಿಟ್ ಅನುಮೋದನೆಗಳನ್ನು ಪಡೆಯುವುದು ಕಷ್ಟಕರವಾಗಬಹುದು. ಬ್ಯಾಂಕ್ ಖಾತೆದಾರರಿಗೆ ಶಿಫಾರಸುಗಳು. ಬಳಕೆಯಾಗದ ಬ್ಯಾಂಕ್ ಖಾತೆಗಳನ್ನು ಮುಚ್ಚುವ ವಿಧಾನ. ತೆರೆದ ಅಥವಾ ನಿರ್ವಹಿಸದ ಶಾಖೆಗೆ ಹೋಗಿ ಫಾರ್ಮ್ ಭರ್ತಿ ಮಾಡಿ. ಖಾತೆ ಮುಚ್ಚುವ ಫಾರ್ಮ್ ವಿನಂತಿಸಿ ಮತ್ತು ಅದನ್ನು ಸರಿಯಾಗಿ ಭರ್ತಿ ಮಾಡಿ ಸರಿಯಾದ ದಾಖಲೆಗಳನ್ನು ಸಲ್ಲಿಸಿ. ಗುರುತಿನ ದಾಖಲೆ, ಖಾತಾ ಚೆಕ್ ಬುಕ್ ಮತ್ತು ಲಿಂಕ್ ಮಾಡಲಾದ ಕ್ರೆಡಿಟ್ ಡೆಬಿಟ್ ಕಾರ್ಡ್ ಒದಗಿಸಿ. ಸ್ಪಷ್ಟ ಬಾಕಿಗಳನ್ನು ಮತ್ತು ಮುಕ್ತಾಯ ಪ್ರಕ್ರಿಯೆಯನ್ನು ಪ್ರಾರಂಭಿಸುವ ಮೊದಲು ಯಾವುದೇ ಬಾಕಿ ಹಣವನ್ನು ಪಾವತಿಸಿ ಮತ್ತು ತೆಗೆದುಕೊಳ್ಳಿ. ನೀವು ಮುಚ್ಚುತ್ತಿರುವ ಯಾವುದೇ ಖಾತೆಯ ಹಣವನ್ನು ಸಕ್ರಿಯ ಖಾತೆಗೆ ಜಮಾ ಮಾಡಿ ದೃಢೀಕರಣ ಸ್ವೀಕರಿಸಿ. ಮುಂಬರುವ ಸಮಸ್ಯೆಗಳನ್ನು ತಪ್ಪಿಸುವ ಬ್ಯಾಂಕ್ ಖಾತೆ ಮುಚ್ಚುವಿಕೆ ಅಧಿಕೃತ ದೃಢೀಕರಣ ಪಡೆಯಿರಿ. ಗ್ರಾಹಕರಲ್ಲಿ RBI ಹೊಸ ಮಾರ್ಗಸೂಚಿಗಳು ಗ್ರಾಹಕರಲ್ಲಿ ಉತ್ತಮ ಆರ್ಥಿಕ ಶಿಸ್ತನ್ನು ಉತ್ತೇಜಿಸುವ ಗುರಿ ಹೊಂದಿದೆ. ನಿಮ್ಮ ಬ್ಯಾಂಕ್ ಖಾತೆ ಪರಿಶೀಲಿಸುವ ಮೂಲಕ, ಅನಗತ್ಯ ಖಾತೆ ಮುಚ್ಚುವ ಮೂಲಕ ಮತ್ತು ಸಕ್ರಿಯ ಖಾತೆಗಳನ್ನು ಜವಾಬ್ದಾರಿಯಾಗಿ ಜವಾಬ್ದಾರಿಯುತವಾಗಿ ನಿರ್ವಹಿಸುವ ಮೂಲಕ ನೀವು ಹಣಕಾಸಿನ ಕಾಸನ್ನು ಉಳಿಸುವ ಮೂಲಕ ಆರ್ಥಿಕ ತಲೆನೋವನ್ನು ತಪ್ಪಿಸಬಹುದಾಗಿದೆ. Thanks for watching.